ಮೆಕ್ಕೆಜೋಳ ಬೆಳೆಗಾರರು ತೀವ್ರವಾದಂತಹ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮೆಕ್ಕೆಜೋಳವನ್ನ ಕರ್ನಾಟಕದ ಒಟ್ಟಾರೆ ಕೃಷಿ ಭೂಮಿಯ 40% ಭೂಮಿಯಲ್ಲಿ ಮೆಕ್ಕೆಜೋಳವನ್ನ ಬೆಳೀತಾರೆ. ಅಕ್ಟೋಬರ್ 15ಕ್ಕೆ ಕೇಂದ್ರ ಸರ್ಕಾರ ಮೆಕ್ಕೆಜೋಳಕ್ಕೆ ಒಂದು ಕ್ವಿಂಟಲ್ಗೆ 2400 ರೂಪಾಯಿ ಘೋಷಣೆ ಮಾಡಿದ ನಂತರ ಅಕ್ಟೋಬರ್ 16ನೇ ತಾರೀಕಿನಿಂದ ರಾಜ್ಯ ಸರ್ಕಾರ ಫೀಲ್ಡಿಗೆ ಇಳಿಬೇಕಿತ್ತು. ಅಂದ್ರೆ ಖರೀದಿ ಕೇಂದ್ರವನ್ನ ತೆಗಿಬೇಕಾಗಿತ್ತು. ಇಲ್ಲಿಯವರೆಗೆ ಒಂದೇ ಒಂದು ಖರೀದಿ ಕೇಂದ್ರವನ್ನ ರಾಜ್ಯ ಸರ್ಕಾರ ಮೆಕ್ಕೆಜೋಳ ಖರೀದಿಗೆ ಓಪನ್ ಮಾಡಿಲ್ಲ. ಬಹುತೇಕ ರಾಜ್ಯದಲ್ಲಿ 39 ಲಕ್ಷ ಟನ್ ಮೆಕ್ಕೆಜೋಳವನ್ನ ರೈತರು ಬೆಳೆದಿದ್ದಾರೆ. ರೈತರಿಗೆ ತಾವು ಬೆಳೆದಿರುವಂತಹ ಮೆಕ್ಕೆಜೋಳವನ್ನ ಸ್ಟಾಕ್ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಬ್ಬರು ಕೂಡ ಸ್ಟಾಕ್ ಯಾರ್ಡ್ ಅನ್ನ ಇಟ್ಕೊಳ್ಳಿಕ್ಕೆ ಆಗಿರಲ್ಲ. ಸಣ್ಣ ಸಣ್ಣ ರೈತರು ಸ್ಟಾಕ್ ಇಟ್ಕೊಂಡ್ರೆ ಅದು ಸಿಹಿ ಇರುತ್ತೆ, ಶುಗರ್ ಜಾಸ್ತಿ ಕಂಟೆಂಟ್ ಇರುತ್ತೆ ಅನ್ನೋದಕ್ಕೆ ಸಹಜವಾಗಿ ಹುಳುಗಳು ಬರ್ತವೆ. ಅನಿವಾರ್ಯವಾಗಿ ರೈತ ತನ್ನ ಮೆಕ್ಕೆಜೋಳನ ಮಾರಾಟ ಮಾಡಬೇಕು. MSP ಇದ್ದಾಗಲೂ ಕೂಡ, ಕೇಂದ್ರ ಸರ್ಕಾರ ಘೋಷಣೆ ಮಾಡಿದಾಗ್ಯೂ ಕೂಡ, ಆಸ್ ಆನ್ ಟುಡೇ ಈ ಕ್ಷಣಕ್ಕೆ ಒಂದು ಕ್ವಿಂಟಲ್ಗೆ 600 ರೂಪಾಯಿಯಿಂದ 700 ರೂಪಾಯಿ ನಷ್ಟ ಮಾಡಿಕೊಂಡು ರೈತ ಮಾರಾಟ ಮಾಡ್ತಾ ಇದ್ದಾನೆ. ಇದಕ್ಕೆ ಹೊಣೆ ಯಾರು? ರಾಜ್ಯ ಸರ್ಕಾರ ಅಲ್ವಾ? ಹಾಗಾಗಿ ತಕ್ಷಣಕ್ಕೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವ MSP ಅಡಿಯಲ್ಲಿ ಪ್ರತಿ ಕ್ವಿಂಟಲ್ಗೆ 2400 ರೂಪಾಯಿಯಂತೆ ಮೆಕ್ಕೆಜೋಳವನ್ನ ನಾಳೆಯಿಂದನೇ ಖರೀದಿ ಪ್ರಾರಂಭ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಾರೆ.